ಎರಡು ಕೆ ಜಿ ಕೆಳಗಡೆ ಇದ್ದರೆ ಸ್ನಾನ ಮಾಡಿಸ್ ವೆದರ್ ನೋಡಿಕೊಂಡು ಸ್ನಾನ ಮಾಡಿಸ್ಬೇಕಾಗತ್ತೆ. ಬಟ್ಟೆ ತೊಗೊಳ್ಳಿ, ಬಿಸಿನೀರು ತೊಗೊಳ್ಳಿ, ಮೈಯೆಲ್ಲ ಕ್ಲೀನಾಗಿ ಒರೆಸಿ. ಯಾವಾಗ ಬೇಡಿ, ಇನ್ಫೆಕ್ಷನ್ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಹೊಂದ್ಕೊಳ್ಬೇಕಲ್ವ, ಸೊ ಅದಕ್ಕೋಸ್ಕರನೇ ಜಾಸ್ತಿ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಎಲ್ಲರೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಪ್ರೀತಿಯ ನಯನ. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನ್ಯೂ ಬರ್ನ್ ಬೇಬೀಸ್ಗೆ ಯಾವ ಥರ ಸ್ನಾನ ಮಾಡಿಸೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ನನಗೆ ನನಗೆ ಟ್ವಿನ್ ಬೇಬೀಸ್ ಇದ್ದಾರಲ್ವ, ಸೊ ಹಂಗಾಗಿ ಡಾಕ್ಟ್ರು ನನಗೆಲ್ಲ ಸಜೆಷನ್ ಮಾಡಿದರು, ಯಾವಾಗ ಸ್ನಾನ ಮಾಡಿಸ್ಬೇಕು ಯಾವಾಗ ಇಲ್ಲ ಅಂತಂದೆಲ್ಲ ಹೇಳಿದರು ಡೀಟೇಲ್ಸಾಗಿ. ಸೊ ನಾನು ಅದೇ ರೀತಿ ಮಾಡಿದ್ದೀನಿ ಮಕ್ಕಳಿಗೆ. ಅದಕ್ಕೆ ನಿಮಗೂ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಈ ಲಾಗ್ ಸ್ಟಾರ್ಟ್ ಮಾಡೋಣ. ನಿಮಗೆ ಟಾಪಿಕ್ ಏನಂತ ಗೊತ್ತಾಯ್ತಲ್ವ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನ್ಯೂ ಬರ್ನ್ ಬೇಬೀಸ್ ಅಂತಂದರೆ ಮಕ್ಕಳು ಒಂದೂವರೆ ಕೆ ಜಿ, ಒಂದು ಕೆ ಜಿ ಎಂಟುನೂರು ಗ್ರಾಮು, ಎರಡು ಕೆ ಜಿ ಕೆಳಗಡೆ ಇದ್ದರೆ ಸ್ನಾನ ಮಾಡಿಸೋ ಹಾಗಿಲ್ಲ. ಎರಡೂವರೆ ಕೆ ಜಿ ಕೆಳಗಡೆ ಇದ್ರೂ ಸ್ನಾನ ಮಾಡಿಸೋಂಗಿಲ್ಲ. ಯಾವಾಗ ಮಾಡಿಸ್ಬೇಕಂದ್ರೆ ಎರಡು ಕೆ ಜಿ ಎಂಟುನೂರು ಗ್ರಾಮ್ ಅಥವಾ ಮೂರು ಕೆ ಜಿ ಇದ್ದಾಗ ಮಾತ್ರ ಮಕ್ಕಳಿಗೆ ಸ್ನಾನ ಡೈಲಿ ಮಾಡಿಸ್ಬೇಕಾಗತ್ತೆ. ಅದು ವೆದರ್ ನೋಡಿಕೊಂಡು ಸ್ನಾನ ಮಾಡಿಸ್ಬೇಕಾಗತ್ತೆ. ವೆದರ್ ಅಂತಂದರೆ ಒಂದು ಸಾರಿ ಮೋಡ ಮುಚ್ಕೊಳ್ಳೋದು, ಮಳೆ ಬರೋ ಥರ ಇರೋದು, ಆ ಥರ ಇದ್ದಾಗ ಮಗುಗೆ ಸ್ನಾನ ಮಾಡಿಸಿದಾಗ ಏನಾಗುತ್ತೆ ಅಂದರೆ ಮಗುಗೆ ಕೋಲ್ಡ್ ಆಗೋದು, ಜ್ವರ ಬರೋದು, ಮತ್ತು ತೂಕ ಕಡಿಮೆ ಆಗೋದು, ಹೆಲ್ತ್ ಸರಿ ಇಲ್ಲದೆ ಥರ ಆಗುತ್ತೆ. ಸೊ ಹಂಗಾಗಿ ನೀವು ವೆದರ್ ನೋಡಿಕೊಂಡು ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾಗತ್ತೆ. ತೂಕ ಎಷ್ಟು ಕೆ ಜಿ, ಎರಡು ಕೆ ಜಿ ಎಂಟುನೂರು ಗ್ರಾಮ್ ಇದ್ದಾಗ ನನ್ನ ಮಕ್ಕಳಿಗೆ ನಾನು ಸ್ನಾನ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತೂಕ ಎಷ್ಟಿದ್ದಂದರೆ ಡಾಕ್ಟ್ರ್ ಹೇಳಿದ್ದು ಒಂದು ಮಂತ್ವರೆಗೂ ನೀವು ಸ್ನಾನ ಮಾಡಿಸ್ಬೇಡಿ ಅಂತ ಹೇಳಿದರು. ಆವಾಗ ನಾವೇನು ಮಾಡ್ತಾಯಿದ್ವಿ ಅಂದರೆ ಡಾಕ್ಟ್ರ್ ಹೇಳಿದ್ದು ಮನೆಯಲ್ಲಿನೇ ಮಗುಗೆ ನೀವು ಬಿಸಿನೀರು ಕಾಯಿಸ್ಬಿಟ್ಟು ಉಗುರು ಬೆಚ್ಚಲ್ಲಿ ಮೈಯೆಲ್ಲ ಒರೆಸ್ಬಿಡಿ ಅಂತಂದೆಲ್ಲ ಹೇಳಿದರು. ಮಸಾಜನ್ನು ಅಷ್ಟೊತ್ತು ಮಾಡೋಂಗಿಲ್ಲ, ಎರಡೂವರೆ ಕೆ ಜಿ ಆಗೋವರೆಗೂ ಮಸಾಜೆಲ್ಲ ಮಾಡೋಂಗಿಲ್ಲ. ಮಸಾಜ್ ಮಾಡಬೇಕಾಗಿದ್ದು ಯಾವಾಗಂದರೆ ಎರಡೂವರೆ ಕೆ ಜಿ ಮೇಲೆ ಹಾಕ್ತಾರಲ್ವ, ಆವಾಗ ಮಸಾಜ್ ಮಾಡಿಬಿಟ್ಟು ಆವಾಗ ನೀವು ಸ್ನಾನ ಮಾಡಿಸ್ಬೇಕಾಗತ್ತೆ. ನನ್ನ ಮಕ್ಕಳಿಗೆ ಫಸ್ಟ್ ಸ್ಟಾರ್ಟಿಂಗ್ ತೂಕ ಒಂದು ಯಾರು ಋತಿಕಾ ಹುಟ್ಟಿದಾಗ ಎರಡು ಕೆ ಜಿ, ಇಬ್ಬರು ಅವಳು ಎರಡು ಕೆ ಜಿ, ಋಷಿಕಾ ಒಂದು ಕೆ ಜಿ ಎಂಟುನೂರು ಗ್ರಾಮ್ ಇದ್ದಿದ್ದು. ಆಮೇಲೆ ಎರಡು ದಿನ ಆದಮೇಲೆ ಇಬ್ಬರು ಎರಡೆರಡು ಕೆ ಜಿ ಆದರು ಅವರು. ಮತ್ತು ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ಋತಿಕಾ ತೂಕ ಕಡಿಮೆ ಆಗಿಬಿಟ್ಲು, ಒಂದೂವರೆ ಕೆ ಜಿ ಆಗಿಬಿಟ್ಲು.
ಋಷಿಕ ಎರಡು ಕೆ ಜಿನೇ ಇದ್ದಿದ್ದು. ಸೊ ಗೊತ್ತಾಯ್ತಲ್ವ? ಅದಕ್ಕೋಸ್ಕರ ನಾನು ಒನ್ ಮಂತ್ವರೆಗೂ ನನ್ನ ಮಕ್ಕಳಿಗೆ ಸ್ನಾನ ಮಾಡ್ಸೋಕೆ ಹೋಗಿಲ್ಲ. ಅವ್ರ ತೂಕ ಆಗೋವರೆಗೂ ನಾನು ಮನೆಯಲ್ಲಿನೇ ಉಗುರು ಬೆಚ್ಚಗೆ ನೀರಲ್ಲಿನೇ ಅವ್ರಿಗೆ ಬಾತ್ ಮಾಡ್ತಾಯಿದ್ದೆ. ಅವ್ರಿಗೆ ಒಂದು ಬಟ್ಟೆ ತೊಗೊಳ್ಳಿ, ಬಿಸಿನೀರು ತೊಗೊಳ್ಳಿ, ಮೈಯೆಲ್ಲ ಕ್ಲೀನಾಗಿ ಒರೆಸಿ. ಆವಾಗ ಮಕ್ಕಳಿಗೆ ಇನ್ಫೆಕ್ಷನು ಅದು ಇದು ಆಗಲ್ಲ. ಆಮೇಲೆ ಯಾರಾದರೂ ಮಕ್ಕಳಿಗೆ ಎತ್ಕೊಳಕ್ಕೆ ಬಂದರೆ, ಯಾರಾದರೂ ತುಂಬ ಸಂಬಂಧಿಕರು ಮಗು ಆಗಿದೆ ಅಂತಂದೇಳಿ ಬಂದರೆ ಅವರಿಗೆಲ್ಲ ಕೊಡೋದಾಗಲಿ ಅದೆಲ್ಲ ಮಾಡಬೇಡಿ. ಮಕ್ಕಳು ತೂಕ ಆಗೋ ಆಗಿ ಚೆನ್ನಾಗಿ ಆಗೋವರೆಗೂ, ಹೆಲ್ತಿಯಾಗಿ ಆಗೋವರೆಗೂ ಜಾಸ್ತಿ ಯಾರ ಹತ್ರನೂ ಕೊಡಬೇಡಿ. ಮೇನ್ ಅಂದರೆ ಮಕ್ಕಳಿಗೆ ಕಿಸ್ ಕೊಡಬೇಡಿ. ಬಂದವರು ಅವರಿವರು ಅಯ್ಯೋ ಮಗು ಮುದ್ದಾಗಿದೆ ಅಂತಂದೇಳಿ ಕಿಸ್ ಎಲ್ಲ ಕೊಡ್ತಾರೆ, ಅದು ಮೇನ್ ಕೊಡೋಕ್ಕೆ ಹೋಗಬೇಡಿ, ಇನ್ಫೆಕ್ಷನ್ ಆಗುತ್ತೆ. ಯಾಕಂದರೆ ಮ ಹೊಟ್ಟೆಯಲ್ಲಿ ಗರ್ಭದಲ್ಲಿ ಮಗು ಯಾವ ಥರ ಇರುತ್ತಂದರೆ ತುಂಬ ಮುದ್ದಾಗಿ ಬೆಳೆದಿರುತ್ತೆ ಮಗು, ಯಾವುದೇ ಇನ್ಫೆಕ್ಷನ್ ಇಲ್ಲದೆ ಹೆಲ್ತಿಯಾಗಿ ಚೆನ್ನಾಗಿ ಬೆಳೆದಿರುತ್ತೆ ಮಗು. ಈಗ ಆಚೆಗಡೆ ಬಂದಾಗ ಅದಕ್ಕೆ ಹೊಂದ್ಕೊಳ್ಬೇಕಲ್ವ, ಸೊ ಅದಕ್ಕೋಸ್ಕರನೇ ಜಾಸ್ತಿ ಯಾರಿಗಾದರೂ ಕೊಡೋದಾಗಲಿ ಹಂಗೆಲ್ಲ ಮಾಡಿ ಒಂದು ಮೂರು ಕೆ ಜಿ ಮೂರುವರೆ ಕೆ ಜಿ ಆಗಿದ್ದಾರೆ, ಹೆಲ್ತಿಯಾಗಿದ್ದಾರೆ ಅಂತಂದಾಗ ಬಂದರು ಅವ್ರ ಹತ್ರ ಮಗುನ ಕೊಡಿ, ಅವರು ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ದೂರದಿಂದನೇ ನೋಡಿಕೊಂಡು ಹೋಗಲಿ. ಎತ್ಕೊಳ್ಳೋದು ಕೊಡೋದು ಅದೆಲ್ಲ ಮಾಡಬೇಡಿ. ಅವ್ರು ಬೇಜಾರಾದರೂ ಚಿಂತೆ ಇಲ್ಲ, ಯಾಕಂದರೆ ನಾವು ಅನುಭವ್ಸೋದು ಮಕ್ಳಿಗೇನಾದರೂ ತೊಂದರೆ ಆದರೆ. ಯಾಕಂದರೆ ಮಕ್ಳಿಗೋಸ್ಕರ ತುಂಬ ಜನ ಪರದಾಡಿರ್ತೀರ, ಮಗು ಬೇಕು ಮಗು ಬೇಕಂತಂದೇಳಿ. ಅಕಸ್ಮಾತಾಗಿ ಮಗು ಆಗಿರುತ್ತೆ, ಮಗು ಆದಾಗ ಈ ಥರ ಪ್ರಾಬ್ಲಮ್ಸ್ ಆದರೆ ತುಂಬ ಕಷ್ಟ ಆಗುತ್ತೆ. ಯಾರು ಬಂದ್ರೂ ಮಗುನ ಕೊಡಬೇಡಿ. ನಮ್ಮ ಯಜಮಾನ್ರು ಬಂದರೆ ಅದಕ್ಕೆ ವೀಡಿಯೋ ಸ್ಟಾಪ್ ಮಾಡಿದೆ. ನನಗೆ ಯಾರಾದರೂ ಇದ್ದರೆ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ, ನನಗೆ ಡಿಸ್ಟರ್ಬೆನ್ಸ್ ಅನಿಸ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಯಾರಾದರೂ ಇದ್ದಾಗ ಮಾಡೋದೇ ಇಲ್ಲ. ನನ್ನ ಮಕ್ಕಳು ಮಲ್ಕೊಂಡಾಗ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಈಗ ಇವಾಗ ಆಗಲೇ ಇಬ್ಬರು ಎದ್ಬಿಟ್ರು, ಹೆಂಗೋ ಮಲ್ಕೊಂಡಿದ್ದಾರೆ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಎದ್ಬಿಟ್ರು ಅವರು. ಸೊ ಹಂಗಾಗಿ ಬೇಗ ಬೇಗ ಮುಗಿಸ್ಬಿಡ್ತೀನಿ. ಓಕೆ, ಮತ್ತು ಬೇಜಾರಾಗಬೇಡಿ. ಇರೋ ಪಾಯಿಂಟ್ಸನ್ನು ನಾನು ಆಲ್ರೆಡಿ ನಿಮಗೆಲ್ಲ ಹೇಳಿದ್ದೀನಿ. ಇವಾಗ ಕೆಲವರು ಮೆಸೇಜ್ ಮಾಡ್ತಾಯಿದ್ರಲ್ಲ ಅವ್ರಿಗೋಸ್ಕರ. ಆಮೇಲೆ ಒಂದು ಕಮೆಂಟ್ ಬಾಕ್ಸಿಗೆ ತಿಳಿಸಿದ್ರಿ, ಅಕ್ಕ ಎರಡು ಅವರಿಗೆ ಹಾಲು ಕೊಟ್ಟರೆ ಮಗು ಕಕ್ಕಳುತ್ತೆ ಆ ಥರ ಎಲ್ಲ ಹೇಳಿದ್ರಿ. ಒನ್ ಮಂತಿಂದ ತ್ರೀ ಮಂತ್ವರೆಗೂ ಎರಡು ಅವರಿಗೆ ಮಗುಗೆ ಹಾಲು ಕೊಡಲೇಬೇಕು. ಯಾಕಂದರೆ ತೂಕ ಚೆನ್ನಾಗಿ ಹಾಕ್ತಾರೆ. ಒಂದೂವರೆ ಅವರಿಗೆ ಎರಡು ಅವರಿಗೆ ಕೊಡಿ ಪ್ಲೀಸ್, ನನಗೋಸ್ಕರ ಆದರೂ ಕೊಡಿ, ಇಲ್ಲ ನಿನ್ನ ಮಕ್ಳಿಗೋಸ್ಕರ ಆದರೂ ಕೊಡಿ. ಯಾಕಂದರೆ ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನಾನು ಎರಡು ಮಕ್ಕಳನ್ನ ಯಾವ ಥರ ಸಾಕಿದ್ದೀನಿ ಅಂದರೆ ಅದು ನನಗೆ ಗೊತ್ತು. ಹೇಳ್ಬೇಕಂದ್ರೆ ನಾ ಎದೆ ಹಾಲು ಕುಡ್ದೇ ಇದ್ದಾಗ ಕಷ್ಟಪಟ್ಟು ಪಿಲ್ಲರ್ ಜೊತೆ ನಾನು ಎದೆ ಹಾಲು ತೆಗೆದಿಟ್ಕೊಂಡು, ಇಂಜೆಕ್ಷನ್ದು ಇದು ಇರುತ್ತೆ ಅದ್ರ ಟೂಮ್ ಕಟ್ ಮಾಡಿ ಹಾಲೆಲ್ಲ ಹಿಂಗೆ ಎಳ್ಕೊಂಡು ಅದೆಲ್ಲ ಪೇನ್ ಮಾಡಿಕೊಂಡು ಈ ಥರ ಎಲ್ಲ ಕಷ್ಟಪಟ್ಟು ಕುಡಿಸಿದ್ದೀನಿ ನನ್ನ ಮಕ್ಕಳಿಗೆ. ಮಕ್ಕಳಿಗೆ ಕುಡಿಸಿ ಅವ್ರ ತೂಕ ಚೆನ್ನಾಗಿ ಬರೋ ಥರ ಮಾಡಿಕೊಂಡು ಆಮೇಲೆ ನಾನು ಪಟ್ಟಿರೋ ಕಷ್ಟನ ನೀವೂ ಮುಂದೆ ಅನುಭವಿಸ್ಬಾರ್ದು ಅಂತಂದೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮಗು ದಯವಿಟ್ಟು ಮೂರು ಕೆ ಜಿ ಎರಡು ಎರಡು ಕೆ ಜಿ ಎಂಟುನೂರು ಗ್ರಾಮ್ ಆಗೋವರೆಗೂ ಸ್ನಾನ ಮಾಡಿಸ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ.
ಓಕೆ, ಇದರಿಂದ ಬೇಕಾದರೆ ನೀವು ಡಾಕ್ಟ್ರನ್ನ ಕೇಳ್ಬೋದು. ಡಾಕ್ಟ್ರನ್ನು ಇದೇ ಹೇಳ್ತಾರೆ, ಎರಡು ಕೆ ಜಿ ಎಂಟುನೂರು ಗ್ರಾಮು ಮೂರು ಕೆ ಜಿ ಆಗೋವರೆಗೂ ಸ್ನಾನ ಮಾಡಿಸ್ಬೇಡಿ ಅಂತಲೇ ಹೇಳ್ತಾರೆ ಅವರು. ಹ್ಞೂ ಸರಿನಾ, ಗೊತ್ತಾಯ್ತಲ್ವಾ ಯಾಕೇನಂತ? ತೂಕ ಕಡಿಮೆ ಆಗ್ತಾರೆ ಮತ್ತು ಹುಷಾರಿಲ್ದಂಗೆ ಆಗ್ತಾರೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಓಕೆ. ಹ್ಞೂ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರಲ್ವ, ಅದೇ ನಾನು ಎಲ್ಲೆಲ್ಲಿಗೋ ಹೋಗ್ಬಿಡ್ತೀನಿ ಅದು ಹೇಳ್ಬೇಕಾದ್ರೆ, ಸಾರಿ. ಅದೇ ಅವರು ಈ ಥರ ವಾಮಿಟ್ ಆಗುತ್ತೆ ಕಕ್ಕಳುತ್ತೆ ಅಂತ ಹೇಳಿದ್ರಲ್ವ, ಅದೇನು ತೊಂದರೆ ಇಲ್ಲ. ಮ ಬೆಳೆಯೋ ಮಕ್ಕಳು ಕಕ್ಕಳುತ್ತೆ, ಗೊತ್ತಾಯ್ತಾ? ಅದು ಏನಂದರೆ ಕಕ್ಕಿದ ಮಕ್ಕಳು ದಕ್ಕ ದಕ್ಕಿದಂಗೆ ಅಂತ ಹಿರಿಯರೆಲ್ಲ ಹೇಳ್ತಾರೆ. ಆಗಿನ ಕಾಲ ಹಳ್ಳಿ ಕಡೆಗೆಲ್ಲ ಹೇಳಿರ್ತಾರೆ, ನಿಮಗೆ ಗೊತ್ತೇ ಇರುತ್ತೆ ಅನಿಸುತ್ತೆ ಮೋಸ್ಟ್ಲಿ, ಇಲ್ಲಾಂದರೆ ಗೊತ್ತಿರದೇ ಬಹುದು. ಬೇಕು ನಾನು ಹೇಳಿದ್ದೀನಲ್ವಾ, ಅದು ತಿಳ್ಕೊಳ್ಳಿ. ಬೇಕಾದ್ರೆ ಡಾಕ್ಟ್ರ್ ಹತ್ರ ಕೇಳಿ, ಈ ಥರ ಹಾಲೆಲ್ಲ ಕಕ್ಕಳುತ್ತೆ ಅಂತಂದೇಳಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ನೀವು ಹಾಲು ಕೊಡೋ ಥರ ತೇಗ್ಸ್ಬಿಡಿ, ತೇಗ್ಸಿದ್ರೆ ಡೈಜೆಷನ್ ಆಗುತ್ತೆ, ಸರಿನಾ? ಆವಾಗ ಗ್ಯಾಸ್ ಎಲ್ಲ ಆಗಲ್ಲ, ಗಾಳಿ ತುಂಬ್ಕೊಳ್ಳಲ್ಲ, ಮಗು ದಪ್ಪ ಆಗುತ್ತೆ. ಸರಿ, ಓಕೆ. ಎರಡು ಅವರಿಗೆ ಈ ಥರ ಹಾಲು ಕೊಡಿ. ಮೂ ತ್ರೀ ಮಂತ್ವರೆಗೂ ಮಗು ನಿದ್ದೆ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ. ಮಾರ್ನಿಂಗ್ ಟೈಮು ನಿದ್ದೆ ಮಾಡಲ್ಲ. ಮಾರ್ನಿಂಗ್ ಏನಂದರೆ ಸ್ನಾನ ಮಾಡಿಸಿದಾಗ ಒಂದು ಸ್ವಲ್ಪ ಮಲ್ಕೊಂತವೆ ಹೊರತು, ಆಮೇಲೆ ಸ್ನಾನ ಮಾಡಿಸಿ ಸ್ನಾ ಸ್ನಾನ ಮಾಡಿಸಿ ಆದಮೇಲೆ ಒಂದು ಒಂದು ತಾಸು ಆ ಥರ ಮಲ್ಕೊತಾರೆ, ಆಮೇಲೆ ಮತ್ತೆ ಎದ್ಬಿಡ್ತಾರೆ. ಸರಿನಾ? ಆ ಥರ ಏನು ತೊಂದರೆ ಇಲ್ಲ. ಆಮೇಲೆ ನಿದ್ದೆ ಮಾಡೋದಕ್ಕೆ ಏನಾದರೂ ಹೇಳ್ಕೊಡಿ, ಐದು ತಿಂಗಳು ಆರು ತಿಂಗಳಿಗೆ ಮಕ್ಕಳಿಗೆಲ್ಲ ಹೇಳ್ಕೊಡಿ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ, ಜಾಂಕಾಯಿ ಅದೆಲ್ಲ ಹಾಕಿದ್ದೀನಿ. ಬಟ್ ಮತ್ತೆ ಇನ್ನೊಂದು ಸರಿ ಆ ವಿಡಿಯೋ ಮಾಡ್ತೀನಿ, ಯಾವ್ದು ಹೆಂಗೆ ಯಾವ ಥರ ತೇದಬೇಕು ಅನ್ನೋದನ್ನು ನಾನು ಇನ್ನೊಂದು ಸರಿ ಹೇಳ್ಕೊಡ್ತೀನಿ. ಓಕೆ, ಇದಾಯ್ತಲ್ವ? ಎರಡು ಅವರಿಗೆ ಒಂದು ಸರಿ ಹಾಲು ಕೊಡಿ. ಸ್ನಾನ ಮೂರು ಕೆ ಜಿ ಆ ಥರ ಆಗ ಆಗಬೇಕಾದ್ರೇ ಆವಾಗ ಸ್ನಾನ ಮಾಡಿಸಿ ಮಕ್ಕಳಿಗೆ. ಹೆಲ್ತಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಮಕ್ಕಳು, ತುಂಬ ಮುದ್ದು ಮುದ್ದಾಗಿ ಬೆಳ್ಕೊತಾರೆ. ಯಾರನ್ನೂ ಆ ಥರ ಬಿಡಬೇಡಿ ತೂಕ ಚೆನ್ನಾಗಿ ಆಗೋವರೆಗೂ. ಮತ್ತು ಆಮೇಲೆ ಸ್ಪಾಂಜ್ ಬಾತ್ ಮಾಡಿಸಿ ಮಕ್ಕಳಿಗೆ, ತೂಕ ಕಡಿಮೆ ಇದ್ದಾರೆ ಅಂತಂದಾಗ ಸ್ಪಾಂಜ್ ಬಾತ್ ಮಾಡಿಸ್ಬಿಡಿ ಮನೆಯಲ್ಲಿನೇ. ಸ್ಪಾಂಜ್ ಬಾತ್ ಅಂದರೆ ಬಿಸಿನೀರು ಕಾಯಿಸೋದು, ಮೈ ಒರೆಸೋದು, ಅಷ್ಟೇನೇನಿಲ್ಲ. ಮತ್ತು ಜಾಸ್ತಿ ಇದು ಕಾಜಲೆಲ್ಲ ಬಳ್ಸೋಕೆ ಹೋಗಬೇಡಿ. ಕಣ್ಣಿಗೆಲ್ಲ ಕಾಜಲ್ ಬಳಸ್ತಾ ಇರ್ತೀರ ಒಬ್ಬೊಬ್ಬರು, ಇನ್ಫೆಕ್ಷನ್ ಆಗಿಬಿಡುತ್ತೆ ಮಕ್ಕಳಿಗೆ. ಅದೆಲ್ಲ ಬಳಸಬೇಡಿ ಇವಾಗಲೇ. ಹಚ್ಚಂಗಿದ್ರೆ ಒಂದು ಸ್ವಲ್ಪ ಇಲ್ಲಿ ಹಚ್ಚಿ, ಮತ್ತು ಇಲ್ಲೊಂದು ಚೂರು ಹಚ್ಚಿ ಇಲ್ಲಿ ಅಷ್ಟೇ. ಅಷ್ಟು ಬಿಟ್ಟರೆ ಕಾಜಲ್ ಕಣ್ಣಿಗೆಲ್ಲ ದೊಡ್ಡ ದೊಡ್ಡದಾಗಿ ಹಚ್ಚೋದು ಆ ಥರ ಎಲ್ಲ ಮಾಡಬೇಡಿ, ಇನ್ಫೆಕ್ಷನ್ ಆಗುತ್ತೆ, ಸರಿನಾ ಮಕ್ಕಳಿಗೆ? ಮತ್ತು ಇನ್ನೂ ಏನು ಅಷ್ಟೇನೇನಿಲ್ಲ. ಇನ್ನು ಉಳ್ಕಿದ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thanks for watching. ನಾನು ಈ ವಿಡಿಯೋ ಮಾಡೋದಕ್ಕೆ ಇದು ಯಾವಾಗ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು ಅನ್ನೋದನ್ನು ಹೇಳ್ಬೇಕಿತ್ತು, ಮಾಡಿದೆ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.